Hi hello, welcome back to my channel. ಇವತ್ತು ನಾನು ಸಿಂಪಲ್ಲಾಗಿ ಒಂದು ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. Please subscribe my channel, share, comments, like. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅಂತ ಕೇಳ್ಕೊತೀನಿ. ಇವತ್ತು ನಾನು ಯೂಸ್ ಮಾಡ್ತಾ ಇರೋಂಥ ಬೀಡ್ಸ್ ಈ ರೀತಿ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ, ಮತ್ತು ಈ ರೀತಿ ಸ್ಮಾಲ್ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಯೂಸ್ ಮಾಡೋವಂಥ ನೀಡಲ್ಲೇ ಇದು nine zero point eight five M M ಈ ನೀಡಲ್ಲು ನಾನು ಇವತ್ತು ಲೇಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಲಾಕ್, ಪಕ್ಕದಲ್ಲೇ ಇನ್ನೂ ಒಂದು ಲಾಕ್, ಈಗ ನಾನು ಸ್ಟಾರ್ಟಿಂಗ್ ಈ ಥರದ್ದು ದೊಡ್ಡ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಲಾಕ್ ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್. ಈಗ ಮತ್ತೆ ಬೀಡ್ ಒಂದು ಲಾಕ್, ಬೀಡ್ ಪಕ್ಕದಲ್ಲಿ ಒಂದು ಲಾಕ್, ಲಾಕ್ ಪಕ್ಕ ಇನ್ನೂ ಒಂದು ಲಾಕ್. ನೆಕ್ಸ್ಟ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಚೈನ್ ಹಾಕ್ಕೊಂಡಿದ್ದೀವಿ. ಅದೀಗ ಈ ಈ ರೀತಿ ರೌಂಡ್ ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಬರಬೇಕು ಅದು. ಮತ್ತು ಅದ್ರ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ, ಮತ್ತು ಒಂದು ಬೀಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್, ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್, ಬೀಡ್ ಪಕ್ಕದಲ್ಲಿ ಇನ್ನೊಂದು ಲಾಕ್, ಮತ್ತು ಅದೇ ರೀತಿಯೇ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಚೈನ್ ಹಾಕ್ಕೊಂಡು ಅದು ಎಲ್ಲಿ ಬರುತ್ತೋ ಅದರೊಳಗೆ, ಅದಕ್ಕಿಂತ ಒಳಗೆ ಒಟ್ಟು ಯು ಶೇಪಲ್ಲಿ ಬರಬೇಕು. ಆ ರೀತಿ ಒಂದು ಲಾಕ್ ಈ ರೀತಿ ಕಾಣಬೇಕು. ಮತ್ತು ಇದ್ರ ಪಕ್ಕದಲ್ಲಿ ಇನ್ನೊಂದು ಲಾಕ್. ಇದೇ ರೀತಿ ಸೀರೆ ಪೂರ್ತಿ ಇದೇ ರೀತಿಯೇ ನಾವು ಹಾಕ್ಕೋಬೇಕು. ಈ ರೀತಿ ಕಾಣಬೇಕು ಅವು. ಈ ರೀತಿ ಸೀರೆ ಪೂರ್ತಿ ಇದೇ ರೀತಿಯೇ ಹಾಕ್ಕೋಬೇಕು. Hi hello, welcome back to my channel. ಇವತ್ತು ನಾನು ಸಿಂಪಲ್ಲಾಗಿ ಒಂದು ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. Please subscribe my channel, share, comments, like. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅಂತ ಕೇಳ್ಕೊತೀನಿ. ಇವತ್ತು ನಾನು ಯೂಸ್ ಮಾಡ್ತಾ ಇರೋಂಥ ಬೀಡ್ಸ್ ಈ ರೀತಿ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಈ ರೀತಿ ಸ್ಮಾಲ್ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಯೂಸ್ ಮಾಡೋವಂಥ ನೀಡಲ್ಲೇ ಇದು nine zero point eight five M M ಈ ನೀಡಲ್ಲು ನಾನಿವತ್ತು ಲೇಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಲಾಕ್ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್. ಈಗ ನಾನು ಸ್ಟಾರ್ಟಿಂಗ್ ಈ ಥರದ್ದು ದೊಡ್ಡ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಲಾಕ್ ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್. ಈಗ ಮತ್ತೆ ಬೀಡ್ ಒಂದು ಲಾಕ್, ಬೀಡ್ ಪಕ್ಕದಲ್ಲಿ ಒಂದು ಲಾಕ್, ಲಾಕ್ ಪಕ್ಕ ಇನ್ನೂ ಒಂದು ಲಾಕ್.
ನೆಕ್ಸ್ಟ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಚೈನ್ ಹಾಕ್ಕೊಂಡಿದ್ದೀವಿ. ಅದು ಈಗ ಈ ಈ ರೀತಿ ರೌಂಡ್ ಶೇಪಲ್ಲಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಬರಬೇಕು ಅದು. ಮತ್ತು ಅದ್ರ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ, ಮತ್ತು ಒಂದು ಬೀಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್, ಬೀಡ್ ಎಲ್ಲಿ ಬರುತ್ತೋ ಅಲ್ಲಿಗೆ ಒಂದು ಲಾಕ್, ಬೀಡ್ ಪಕ್ಕದಲ್ಲಿ ಇನ್ನೊಂದು ಲಾಕ್, ಮತ್ತು ಅದೇ ರೀತಿಯೇ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಚೈನ್ ಹಾಕ್ಕೊಂಡು ಅದು ಎಲ್ಲಿ ಬರುತ್ತೆ ಅದರೊಳಗೆ, ಅದಕ್ಕಿಂತ ಒಳಗೆ ಒಟ್ಟು ಯು ಶೇಪಲ್ಲಿ ಬರಬೇಕು. ಆ ರೀತಿ ಒಂದು ಲಾಕ್ ಈ ರೀತಿ ಕಾಣಬೇಕು. ಮತ್ತು ಇದ್ರ ಪಕ್ಕದಲ್ಲಿ ಇನ್ನೊಂದು ಲಾಕ್. ಇದೇ ರೀತಿ ಸೀರೆ ಪೂರ್ತಿ ಇದೇ ರೀತಿಯೇ ನಾವು ಹಾಕ್ಕೋಬೇಕು. ಈ ರೀತಿ ಕಾಣಬೇಕು ಅವು. ಈ ರೀತಿ ಸೀರೆ ಪೂರ್ತಿ ಇದೇ ರೀತಿಯೇ ಹಾಕ್ಕೋಬೇಕು. ಇವತ್ತಿನ ಬೇಸ್ಲೈನ್ ಈ ಥರ ಆಗಿರುತ್ತೆ. ಇಲ್ಲಿಂದ ಈಗ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದು ಎಲ್ಲಿ ಲಾಕ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿಗೆ ಮತ್ತೆ ಒಂದು ಲಾಕ್, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಚೈನ್. ಇಲ್ಲಿಗೇನು ಲಾಕ್ ಇದೆ ಅಲ್ಲ, ಇಲ್ಲಿ ಈ ಲಾಕಿಗೆ ಲಾಕ್ ಮಾಡಬೇಕು ಈ ರೀತಿ. ಈಗ ಒಂದು ಬೀಡ್ ಆ್ಯಡ್ ಮಾಡ್ತೀನಿ.
ಒಂದು ಬೀಡ್ ಆ್ಯಡ್ ಮಾಡಿ. ಹಾಗೆ ಇಲ್ಲೇನು ನಾವು ಎಂಟು ಚೈನ್ ಹಾಕಿ ಶೇಪ್ ಮಾಡಿದ್ವಲ್ಲ, ಇದ್ರ ಮೇಲೆ ಹಂಗೆ ಸಿಂಗಲ್ ಕ್ರೋಶ, ಕಡ್ಡಿ ಮೇಲೆ ದಾರ ತಗೊಂಡಿಲ್ಲ ನಾವು, ಸಿಂಗಲ್ ಕ್ರೋಶ. ಮತ್ತೆ ಒಂದು ಬೀಡ್ ಆ್ಯಡ್ ಮಾಡಬೇಕು, ಹಾಗೆ single crochet. Sorry, please subscribe my channel. Subscribe ಮಾಡದೆ ನೋಡ್ತಾ ಇರೋರು ಯಾರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please share, comments, like. ನಿಮ್ಮ ಸಪೋರ್ಟ್ ಚೆನ್ನಾಗಿದ್ರೆ ನಾನು ಹೀಗೆ ಮುಂದುವರಿಸ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬೀಡ್ಸ್ ಹಿಡ್ದೇವೆ. ಈಗೇನು ಎರಡು ಇವೆರಡು ನಡುವೆ ಏನು ನಾವು ಐತಲ್ಲ ಇಲ್ಲಿಗೆ ಲಾಕ್ ಮಾಡಬೇಕು ಈಗ ನಾವು. ಮತ್ತು ಆರು ಚೈನ್, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಚೈನ್, ಒನ್ ಲಾಕ್. ಮತ್ತು ಈಗ ನಾವು ಬೀಡ್ ಆ್ಯಡ್ ಮಾಡಬೇಕು. ಕಡ್ಡಿ ಮೇಲೆ ದಾರ ತಗೊಳಂಗಿಲ್ಲ ಇದು, ಹಾಗೆ ಬೀಡ್ ಹಾಕಿ ಒಳಗಡೆಯಿಂದ ದಾರ ತಗೊಂಡು ಲಾಕ್ ಮಾಡಬೇಕು.
ನಾನೀಗ ಡಿಸೈನ್ ಪೂರ್ತಿ ಮಾಡಿ ಕುಚ್ಚು ಕಟ್ಟಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ. ಇಷ್ಟ ಆಗಿದೆ ಅಂದ್ಕೊತೀನಿ ಇವತ್ತಿನ ವಿಡಿಯೋ. ಆರು ಆರು ಗುಂಡು ಅಷ್ಟದಲ್ಲೂ ಅಷ್ಟೇ ಬರಬೇಕು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ಸ್, ಲೈಕ್. ಈ ರೀತಿ ಕಾಣಿಸ್ತಾ ಇದೆ ಇವತ್ತಿನ ಡಿಸೈನ್. Thank you.